ಎಲ್ಲರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರನ ನಾಂದಿಯ ದಿವಸ ಯಾವ ರೀತಿಯಾದಂಥ ಶಾಸ್ತ್ರಗಳಿರುತ್ತೆ ಅನ್ನೋದನ್ನು ನೋಡ್ಬೋದು. ನಾಂದಿ ಆದ ನಂತರ ಸಮಾವರ್ತನೆಯಲ್ಲಿ ಯಾವ್ಯಾವ ರೀತಿಯಾದಂಥ ಕಾರ್ಯಕ್ರಮಗಳಿರುತ್ತೆ ಅಂತ. ನಾಂದಿ ನಂತರ ಅರಿಶಿಣದ ಶಾಸ್ತ್ರ ಇರುತ್ತೆ. ಅದರ ನಂತರ ಪನ್ನೆ ಮಾಡೋದು. ಪನ್ನೆ ಅಂತಂದರೆ ಕ್ಷೌರವನ್ನು ಮಾಡುವಂತಹ ಪದ್ಧತಿ. ಅದಾದ ಅದಾದ ನಂತರ ಕಾಶಿಯಾತ್ರೆಗೆ ಹೋಗುವಂಥ ಪದ್ಧತಿ ಇರುತ್ತೆ. ನಾನು ಇವಾಗ ಕ್ಷೌರವನ್ನು ಮಾಡುವಂಥ ಜಾಗದಲ್ಲಿ ಶೇಡಿ ಮತ್ತು ಕೆಮ್ಮಣ್ಣದಿಂದ ಅಲಂಕಾರವನ್ನು ಮಾಡ್ತಾ ಇದ್ದೀನಿ. ಆಲ್ರೆಡಿ ಒಂದು ಸಲ ಮಾಡಿದ್ದೆ, ಮಳೆ ಬಂದಿರೋದ್ರಿಂದ ಎಲ್ಲ ಹೋಗಿಬಿಡ್ತು, ಅದಕ್ಕೋಸ್ಕರ ಮತ್ತೆ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವುದೇ ರೀತಿಯಾದಂಥ ಸೌಂಡನ್ನು ಕೂಡ ಮ್ಯೂಟ್ ಮಾಡ್ತೇನೆ. ನಮ್ಮ ಹವ್ಯಕ ಭಾಷೆಯನ್ನು ಹಾಗೇ ಇಟ್ಟಿದ್ದೀನಿ, ನಿಮಗೂ ಕೂಡ ಹವ್ಯಕ ಭಾಷೆಯನ್ನು ಕೇಳಿ ಖುಷಿಯಾಗ್ಬೋದು ಅಂತ. ಇವತ್ತಿನ ವಿಡಿಯೋ ನೀವೆಲ್ಲ ಎಂಜಾಯ್ ಮಾಡ್ಬೋದು ಅಂತ ಅಂದ್ಕೋತಾ ಇದ್ದೀನಿ ಫ್ರೆಂಡ್ಸ್.
ಮಾತು ಕಡಿಮೆ ಅಲ್ಲ.
ಅಕ್ಕಿ ಕಾಲು ಗಿಡ ಒಂದು ಅಕ್ಕಿ
ಹಿಂಗೆ ಬನ್ನಿ ಇಟ್ಟಿಲ್ಲ, ತೆಗಿ ಬನ್ನಿ ತೆಗಿ.
ಹೆಂಗೆ ನಾನು ಅಲ್ಲ, ಅದು ಅದು ಹಿಂಗೆ ಕಾಲು ಕೆಳಗೆ
ಮಾವ ಈ ಕಡೆಯಿಂದ ಬಾ.
ಏಯ್ ನಿತಿನ
ನಿತಿನ್ ಆರಾಮಿದ್ದ. ಹ್ಞೂ
ತಂದೆ ಅಂದ್ರು ಭಟ್ರು, ನಮ್ಮ ಭಟ್ರು ನಮ್ಮ ಭಟ್ರು ಹಂಗೆ ಹೇಳಿದ್ರಪ್ಪ. ನೀವು ಬೇಕಾದ್ರೆ ಕೇಳು ಅಲ್ಲಿ ಕಲಶ ನೀರು ಮೀಸವು.
ಅಕ್ಕಿ ಅವನು ಕಾಲಡಿಗೆ
ಅಲ್ಲ, ನಿಂತ್ಕೊ ಬಂದ ಮೇಲೆ
ಮಾಡ್ರ ಮೆಟ್ಟಿಡ್ಕ
ಅದ್ರ ಮೇಲೆ ಕಾಲಿಟ್ಕ.
ತಲೆ ಎತ್ತಿಡ್ಕ.
ಅಲ್ಲ,
ಈ ಕಡೆ ಫ್ರಂಟ್.
ಸರಿ, ಸೈಡ್ ಯೂಸ್ ಆಗಿ.
ತಲೆ ಎಲ್ಲ ತೆಗ್ಸಾಡ್ದ ಸರಿ ನೆಟ್ಟಗೆ ಬಿಡು. ಸ್ವಲ್ಪ ಆಚೆ ಕಡೆಯಿಂದ.
ಮೈತ್ರಿ ಅಲ್ಲೇ ಹೇಗೆ
ಅತ್ತೆ, ಏ ಅತ್ತೆ, ಹಾಡು ಹೇಳು, ಹಾಡು ಹೇಳು, ಹಾಡು ಹೇಳು.
ಇದೆ ಅಕ್ಕ ಕಳಿಸಿ.
ಅಲ್ಲೇ ಒಂಚೂರು ಪ್ರೋಕ್ಷಣೆ ಮಾಡ್ಬಿಡಿ.
ಅಲ್ಲ, ಕಡೆಗೆ ಈಗಲೇ.
ಈಗಲೇ ಇಡ, ಈಗಲೇ ತಗ ಮಾಡಿ ಅಂದ್ರಪ್ಪ ಮತ್ತೆ.
ಹಾಂ,
ಇದೆಲ್ಲ ಕೆಡಂಗದಲ್ಲಿ ಬಂದದ್ದು.
ಹ್ಞೂ ಅಂದರೆ ಅತ್ತೆ ಅಂತಂದರೆ
ಟೆನ್ಷನ್
ಶುದ್ಧವಾಗಿ ಇವು ಕೊಡ್ತವೆ.
ಹ್ಞೂ ಈ ಅಕ್ಕಿ ಬಾಳೆ ಹಿಡೀರಿ ಅಂತ ಕೇಳು.
ಹ್ಞೂ
ಅಕ್ಕಿ ಪ್ರೆಷರ್ ಆಗಿ ಟೆನ್ಷನ್ ಆಗ್ತದೆ.
ಹ್ಞೂ ಹೌದು.
ಬಿ ಪಿ ಎಲ್ಲ ನಾರ್ಮಲಿ ವೈಜ್ಞಾನಿಕವಾಗಿ ಪ್ರಮೋದ್ ಗಾಳಿಗೆಲ್ಲ ಅಕ್ಕಿ ಬಾಳೆ ಹಿಡಿಯೋದ್ರ ಬಗ್ಗೆ ಎಲ್ಲ ಭಯಂಕರ ಪ್ರವಚನ ಮಾಡ್ತಾನೆ.
ಹ್ಞೂ
ಇದೆಲ್ಲ ಸರ್ಚ್ ಮಾಡಿದ್ದಾರೆ ಪ್ರಮೋದ್ ಗಾಯಿಗೆ ಬೆಳಗಾವದೊಬ್ಬ
ಯಾರು? ಹ್ಞೂ ಚಲೋ ಮಾಡ್ತಾರೆ.
ಭಯಂಕರ ಅಧ್ಯಯನ ಮಾಡಿದ ಪೂರ್ಣ ಒಂದ್ಸತಿ ಮಾತಾಡಿದ್ದ.
ಹ್ಞೂ
ಅಕ್ಕಿ ಬಾಳೆ ಹಿಡೀರಿ ಅಂತ ಅರ್ಶಿನ ಹಚ್ಚಿರಿ ಅಂತ, ಅರ್ಶಿನ ಅಂತ. ಚಿಕ್ಕದಿಂದ ಎಂಥ ಎನರ್ಜಿ ಹೊರಗೆ ಬೀಳುತ್ತೆ.
ಎಂತ ಬಾ.
ಹಾ, ಅಡ್ಡಿಲ್ಲ ಅಡ್ಡಿಲ್ಲ.
ಸಾಕು ಎಲ್ಲ ಸುಮ್ಮನೆ ಕುತ್ಕೊ ನೀನು,
ಪಟ ಪಟ ಪಟ.
ನನಗೆಲ್ಲ.
ಪಟ ಪಟ ಎಲ್ಲರೂ ಬಂದು
ಹಾ, ಈಗ ನೀನೇ ತಲೆ ಬಗ್ಸೇಡ ಚಂದನ, ತಲೆ ಬಗ್ಸೇಡ.
ಎಲ್ಲರೂ ಬಂದು ಸಾಲಲ್ಲಿ ಹಚ್ಚಿರೆ.
ಹಾಕ್ತಾ ಹಾಕ್ತಾವ. ಹಾ, ಇಲ್ಲ ಅವು ಹಂಗೆ ಹಾಕ್ತಾವ. ನೀ ತಲೆ ಬಗ್ಸ್ಲಾಗ ನೀನು. ಹಾ, ಹಂಗೆ ಹಂಗೆ ಅವು ನಿಂತ್ಕೊಂಡಿದ್ದ ನೀನು ಸಿಗ್ತಾವು.
ಎಲ್ಲಿ
ಕಡೆಗೆ ಕಳಿಸು. ಹಾಂ, ಅರ್ಶಿನ
ಕರೆ ಮೈಗೆಲ್ಲ ಹಚ್ಕೊಳಕಾಗಿತ್ತವ.
ಹ್ಞೂ ಹ್ಞೂ ಅರ್ಶಿನ ಕೊಂಬನಂಗೆ ಇದ್ ನಾವು.
ಅರೆ ಫುಲ್ಲ ಬಡಿರೆ, ಫುಲ್ಲ ಬಾಳೆಲಿದ್ದಷ್ಟು ಖಾಲಿ ಮಾಡಿ.
ಕಾಶಿ ಕಲ್ಸಿರ್ಲಿಲ್ಲ ಚಿಕ್ಕಮ್ಮ, ನೀನೇ ಕಲ್ಸಿದ್ದಿ ಪಾಪ ಹೇಳಿ.
ಹ್ಞೂ, ತಲೆ ಬಗ್ತನ
ಏ, ಹಾಡು ಹೇಳ್ರೆ, ಹಾಡು ಹೇಳಿ ಅತ್ತೆ, ಹಾಡು ಹೇಳಿ, ಹಾಡು ಹೇಳ್ರೆ, ಹಾಡು ಹೇಳ್ರೆ
ಜಯಶ್ರೀ, ವಿಭಾ ಬನ್ನಿ.
ಶ್ರೀಮತಿ, ಹಾಡು ಹೇಳಿ. ಜಯಶ್ರೀ, ಶುಭ ಬರ್ರಿ, ಅರ್ಶಿನ ಚೆಲ್ ಬನ್ನಿ.
ಹಂಗೆ ಕುಟ್ಕೊಳ್ಳ ನೀನು.
ಹೌದು, ಬಗ್ಗಲಿಲ್ಲ. ಅಲ್ಲಿ ಬಗ್ಗದ್ರೆ ಮತ್ತೆ
ನೀ ಮಡಿ ಉಟ್ಕೊ ಬಾಯಿ
ನಾನು ಮಡಿ ಉಟ್ಕೊಳ್ಳಿಯ ಸರಿ.
ಹಿಂಬದಿಗೆ ಎಳೆಯೋದೇ ಬಗ್ಗಿದ್ರೆ.
ಅಲ್ಲ, ಒಂದೀಗ ನಿಂತ್ಕೊಂಡು ಇದಾಗಲ್ಲ, ಕಡಿಗೆ ಪೂರ್ಣಾವತಿ ಅಲ್ಲ.
ರೇಷ್ಮೆ ಕುಡ್ಕೊಂಡ್ ಬಾ ಬಾವು. ಬಾವು ನೋಡಿದ್ರೆ
ಸುರೇಶ್ ಬಾವ.
ಒಟ್ಟಿಗೆ ಬಂದ್ರ ಬಾವು. ಆಚೆ ನಿಂತ್ಕೊಂಡ್ರೆ ಸರಿ ಬರ್ತಾನ, ಇಲ್ಲಾಂದ್ರೆ ಬೆನ್ ಬರ್ತಾನ ಇನ್ನು.
ಕುತ್ಕೊಂಡವ ಬೆನ್ನಿಂಗ್ ಹಚ್ಕೊಳ್ಳಯ್ಯ.
ಅಲ್ಲಿಂದ ತೆಗೆದು ಇಷ್ಟೊತ್ತು.
ತೆಗೀತು ತೆಗೀತು.
ಕಡಿಗಲ್ಲ.
ಅಡ್ಡಿಲ್ಲ, ಆಗ್ಲಿ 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 ಆಗ್ಲಿ. ಅಡ್ಡಿಲ್ಲ ಅಪ್ಪ, ಆಗ್ಲಿ, ಬನ್ನೇನ್ ಆಗ್ಲಿ. ಹಚ್ಕ ನಾ ಹಚ್ಕತ್ತೆ, ಬಾತ್ರೂಮ್ ಅಲ್ಲಿ ಹಚ್ಕತ್ತೆ.
ಹಳದಿ ಡ್ರೆಸ್ ಹಾಕೊಂಡು ಬಾ.
ಬಾತ್ರೂಮಲ್ಲಿ ಹಚ್ಚೋದಲ್ಲ, ಹಂಗೆ ನೋಡು. ಇದು ಮತ್ತೆ ಹಚ್ಚಿತ್ತು.
ಇಲ್ಲಿ ಇಲ್ಲೊಂದು ಬಿಟ್ಟೋತು.
ಹಾ, ಇದು ಕರೆಕ್ಟ್ ಹಚ್ಚಿತ್ತು ನೋಡು. ಹಾ, ಈ ಕರೆಕ್ಟ್ ಆತ್ ನೋಡಿ ಈಗ. ಬಿಟ್ಟಲ್ಲಲ್ಲ ಇದು.
ರೀಸನ್ ಇದ್ದು ಅದಕ್ಕೆ.
ಎಕ್ಕದಮ್ ಮೈ ಅರ್ಶಿನ ಹಾಕವು.
ಹಾ.
ಹಾ, ಕಂಡಿಯಾ?
ದೊಡ್ಡಮ್ಮ ಸರಿಯಾಗಿ ಹಚ್ಚು.
ಹ್ಮ್, ಹಿಂಗ ಪಟ ಪಟ ಮುಗಿಸಿ ಈಗ. ತಂಗಿ ಬರ್ತಾ ಅಂತ ತಂಗಿ ಅಕ್ಕ ಭಟ್ರನೆ.
ಏ ತಂಗಿಯಕ್ಕ ಬರ್ರೆ.
ಅವು ಲಾಸ್ಟ್ ಲಾಸ್ಟ್ ಅಲ್ಲಿ ಇರ್ಲಿ.
ಅರ್ಶಿನ ಅರ್ಶಿನ ಇನ್ನೇನು ತಗೊಂಬರವನೇ ಸಾಕ.
ಮೈತ್ರಿ ನೀ ಹಚ್ಚು, ಸ್ವಲ್ಪ ಜಾಸ್ತಿ ಹಚ್ಚು.
ನೋಡ, ಮೂಗಿಗೆ ಸಮ ತಾಗಿದ್ಲೆ ನೋಡು.
ನಾನೇ ಹಚ್ಕೊಳ್ಳ?
ಬೇಡ ಬೇಡ, ನೀ ಹಚ್ಕೊಂಬ್ಲಾಗ. ಹಾ, ಹಂಗೆ ನೋಡು. ಈ ಚಿಕ್ಕಮ್ಮ ಚಂದ ಮಗಳು ತಾಗಿದ್ಲೆ.
ಚಲೋ ಮಾಡಿ ಇದು ಮಾಡ್ತಿರ್ತೀವಿ, ಟೇಸ್ಟ್ ಆಯ್ತು, ಚಂದ ಕಾಣುತ್ತೆ.
ಕಿವಿಗೆಲ್ಲ ಬತ್ತು.
ಎಲ್ಲರಿಗೂ ಆ ಮೂಗಿಗೆ ಸಮ ತಾಗಿದ್ಲೆ ಅಟ್ಟಿಗೆ.
ಇಲ್ಲಿ ಅಷ್ಟೇ ಅತ್ತಿಗೆ ಅತ್ತಿಗೆ ನೋಡು, ಅತ್ತಿಗೆ ನೋಡು, ವಿಡಿಯೋ ಮಾಡ್ತಾ ಇದ್ದಾವೆ ಯಾರು ನೋಡು, ವಿಡಿಯೋ ನೋಡ, ಯಾರು ವಿಡಿಯೋಗ್ರಾಫರ್.
ಎಷ್ಟು ಜನ ಕ್ರೆಡಿಟ್ ಕೊಡ್ತಾ ಈಗ?
ಎಲ್ಲರಿಗೂ.
ನೀ ಖರ್ಚು ಮಾಡಿದೆ, ಅದು ಸ್ವಲ್ಪ ನೀರು ಹಾಕೋಕೆ.
ಖಾಲಿ ಮಾಡಿದೆ ಜನ ಇದ್ದ.
ಒಂದು ಸ್ವಲ್ಪ. ಹಾ, ಆದ್ರೂ ಮೀಸಿ.
ಮೈತ್ರಿ ನೀನೇ ತುಂಬಿಯೋದೇ ವಿಡಿಯೋದಲ್ಲಿ.
ಅದೇ.
ಹ್ಮ್.
ತಲೆ ತಲೆ ಎತ್ಕೊಳ್ಳೆ.
ನಾ ಹಿಂಗ್ ಕೂತ್ಕೊಂಡಿದ್ರೆ ಹೈಟಿಗೆ.
ಇಲ್ಲ, ನೀ ಎಂತ ಕುತ್ಕೊಂಡಾಗ ಏನು ಅವ್ರಿಗಿಂತ ಎತ್ತರ ಆಗ್ತೀಯನ?
ನೀ ಎಷ್ಟು ಮಾಡ್ತೇವೆ ಮಾಡಿ, ನಂದು ಎರಡು ವರ್ಷ.
ಅವಾಗ ಅವಾಗ ಹೆಂಡತಿ ಕರ್ಕೊಂಡು
<laughs>
ಆತು ಮೈತ್ರಿ, ನೀ ಕೈ ತಾವ ಕಂಬ್ಲಾಟಿಲ್ಲ.
ನಿಮ್ ಬೇಕಾದ್ರೆ ಹಚ್ಚಿ ನೋಡಿ ಇಟ್ಟಿದ್ದೆ.
ಅವಂಗ್ ಬೇಡ, ಅವಂಗ್ ಬೇಡ. ಬೇಕಾದ್ರೆ ಹಚ್ಚು, ಮಾತ್ರ ಚಂದ ಕಾಣ್ಲಿ ಕೇಳ್ತಾನೆ.
ಅವಾಗ ಹಿಂಗ್ ವಿಡಿಯೋ ಮಾಡೋದೆಲ್ಲ ಇದ್ದಿತ್ತಿಲ್ಲ.
ಹ್ಮ್ ಇವಂಗ್ ಸ್ವಲ್ಪ ಬೇಕಾದ್ರೆ ಹಚ್ಚು, ಮಾತ್ರ ಚಂದ ಕಾಣ್ಲಿ ನಾಡ್ದಿಗೆ ಅಲ್ಲನಾ?
ಹ್ಮ್.
ಅಲ್ಲ, ಇದು ಆ ಬಣ್ಣದಲ್ಲಿ ಚಂದ ಕಾಣುತ್ತೆ ಅಲ್ಲ.
ಹ್ಮ್ ಅದನ್ನೇ ಮಾಡೋದಲ್ಲ, ಅದಕ್ಕೆ ಹಚ್ಲಕ್ಕ ಹೇಳಿದ್ದದು.
ಉಮ್ಮ ಎಲ್ಲತ್ತು?
ಹ್ಮ್ ತಂಗಿ ಬರ್ರೆ.
ಏ ತಂಗಿಯಕ್ಕ ಬನ್ನಿ.
Thank you.
ಹ್ಮ್ ಅವ ಕಡಿಮೆ ಹಚ್ಚಿದಾಗ thank you ಅಂತ, ಹೆಚ್ಚು ಹಚ್ಚಿದಾಗ ತುಂಬ ಕುತ್ಕಂತ.
ಆಯ್ತು. ಹಾ.
ಹಾ ನೋಡು, ಅವನು ಮೀಟಿಗೆಲ್ಲ ಬಂದಿಲ್ಲ. ಹಾ ಹಾ ಹಂಗೆ ಬಾಯಿಗೆಲ್ಲ ಹಚ್ಚು.
ಮಗ ಭುಜ ಕಚ್ಚು.
ಹ್ಮ್ ಸಣ್ಣ ಕಟ್ಟಿಂಗ ದೊಡ್ಡ ಕಟ್ಟಿಂಗ ಬರೀ ಕಟ್ ಮಲ್ಲೆ ಮಾಡೋದ ಇಲ್ಲ. ಪರ್ನ ಒಂದು ಸ್ವಲ್ಪ ಶಾಸ್ತ್ರಕ್ಕೆ ಸ್ವಲ್ಪ ಕಟ್ ಮಾಡ್ರಿ ಅಲ್ದನ?
ಹಾ, ಹೌದು ಹೌದು.
ಹಾ ಶಾಸ್ತ್ರಕ್ಕೆ ಸ್ವಲ್ಪ ಕಟ್ ಮಾಡ್ರಿ ಆಯ್ತು.
ಟ್ರಿಮ್ಮರ್ ಇದೆಯಾ? ಟ್ರಿಮ್ಮರ್ ಸ್ವಲ್ಪ ಟ್ರಿಮ್ ಮಾಡಿ.
ಮೇಲ
ಹಾ, ಸ್ವಲ್ಪ
ಅಲ್ಲ, ನಿನಗೆ ಸಣ್ಣ ಆಗವೋ ಇಷ್ಟೇ ಇರವೋ ಕೂದಲ?
ಜಾಸ್ತಿ ಸಣ್ಣ ಬೇಡ, ಸ್ವಲ್ಪ ಟ್ರಿಮ್ ಮಾಡಿ.
ಉನ್ನತ ಪ್ರೇಮದ ತಂದೆಯ ಮಗನಿಗೆ ಮುನ್ನ ನಾಪಿಕನನ್ನು ಮನ್ನಿಸಿ ಮುದದಿ
ಜಾಸ್ತಿ ಬೇಡ, ಸೈಡು ಬೇಡ, ಜಾಸ್ತಿ ಬೇಡ.
ಕನ್ನಡಿಯ
ಇಲ್ಲಿ ಇಲ್ಲಿ ಮಾತ್ರ ಮಾಡಿ.
ಹಾ ಅದೇ
ಉದ್ದ ಆಗಿದೆಯಲ್ಲ, ಇಲ್ಲಿ ಮಾತ್ರ ಮಾಡಿ. ಹೌದಾ? ಮೇಲ್ಗಡೆ ಮೇಲ್ಗಡೆ
ಕುರ್ಚಿ ಇರೋ ಮೇಲೆ ಆಯ್ತು,
ನಡಿ ಕುರ್ಚಿ ಅದ್ರ ಮೇಲೆ. ಹಾ, ಇದ್ರ ಇದ್ರ ಮೇಲೆ
ಮೇಲೆ ಆಯ್ತು, ಮೇಲೆ ಆಯ್ತು. ಕನ್ನಡಿ ಬೇಕಾ ನಿಂಗೆ?
ಹಾ,
ಬೇಡ.
ಒಂದು ಕನ್ನಡಿ ತಂದು ಕೊಡೆ.
ಹೌದು, ಕನ್ನಡಿ ತಗೊಂಬರ್ಲ.
ಕೇಳಿ ಹೆಂಗೆ ಕಟ್ಟಿಂಗ್ ಹೊಡಿ. ಕನ್ನಡಿ ಇಟ್ಕೋಬಾರ್ದು.
ಮೇಲಾದ ಭೋಜಗಳನ್ನು ಸವಿದುತ
ಅಷ್ಟೇ ಹೇಳ್ತೆ. ಪಟ್ಟ ಮುಗಿಸಿದ್ರೆ ಪಟ್ನೆ ನಿಂತ್ಕವ.
ಹಾ,
ಬಾಲನು ಮುದದೊಳು ಬಂದು ಪುಳ್ಳಿರಲಾಗ
ಇಲ್ಲ ಇಲ್ಲ, ಹಿಂದೆ ಹಿಂದೆ ಟವೆಲ್ ಟವೆಲ್ ಕೊಡಿ ಅದು.
ಮಾಡಿಸಿದ ಶ್ರೀರಾಮಗೆ
ಹಳೇದು ಹಳೆ ಹಳೆ ಟವೆಲ್ ಇದ್ದ ಅರ್ಶಿನ ಉದ್ದಿದ್ದಲ್ಲ, ಇವ್ ಇವ್ರ ಬಟ್ಟೆ ಎಲ್ಲ ಹಾಕ್ಬೋದು.
ಮಾಡಿಸಿದ ದಶರಥ ತಾನು ಸ್ವಸ್ತಿ ವಾಚನ ಮುಗಿಸಿ ಪುತ್ರನ ಪನ್ನೆಗೆ ಉತ್ತಮ ದ್ವಿಜರಿಂದ ಅಸ್ತು
ಹಾ,
ಬೇಕಾದ್ರೆ ಅಲ್ಲ, ಉರಿತು ಒಂಚೂರು ಬೇಕಾದ್ರೆ ಎಣ್ಣೆ ಹಚ್ಕೊಂಡು ನಿಂತ್ಕೊ.
ಅದೇ
ಇಲ್ಲೊಂದ್ ಸಣ್ಣ ಇಲ್ಲೊಂದು ಟುವಲ್ ಇಟ್ಟಿದ್ನಲ್ಲಿ ಎಲ್ಲತ್ತು.
ಆಟೋ ನಡೀತದೆ. ಹಾ, ಆಟೋ ಸಾಕಷ್ಟು.
ಬಾ ಬಾ.
ಬನ್ನಿ ಅಲ್ಲಿ ಕರ್ಕೊಂಡು
ಅಪ್ಪಾಜಿ ಅಪ್ಪಾಜಿ ಬೇಡ.
ಅದರಲ್ಲೂ ಹವ್ಯಕ ಸಂಪ್ರದಾಯದಲ್ಲಿ ಸಂಪ್ರದಾಯದ ಹಾಡುಗಳಿಗೆ ತುಂಬಾ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ಪ್ರತಿಯೊಂದು ಶಾಸ್ತ್ರಕ್ಕೂ ಕೂಡ ಬೇರೆ ಬೇರೆ ಹಳೆಯ ಹಾಡುಗಳನ್ನು ಹೇಳಲಾಗುತ್ತೆ. ಅದು ಕೂಡ ತುಂಬಾ ಸಂಪ್ರದಾಯಬದ್ಧವಾದಂಥ ಹಾಡಾಗಿರುತ್ತೆ. ಇವಾಗ ವಧುವಿನ ಅಣ್ಣ ತಮ್ಮಂದಿರಿಗೆ ನೀರನ್ನು ಕೊಟ್ಟು ಅವರನ್ನು ಕಾಶಿಯಾತ್ರೆಗೆ ಹೋಗುವಂಥ ವರನಿಗೆ ನೀವು ಅವನನ್ನು ಕಾಶಿಯಾತ್ರೆಗೆ ಹೋಗದಂತೆ ತಡೆಯೋದಕ್ಕೆ ಬನ್ನಿ ಅಂತ ಕರೆಯುವಂಥ ಪದ್ಧತಿ ಇರುತ್ತೆ.
ಬುಡದಲ್ಲಿ ಚಪ್ಪಲಿ ಬೇಕು ಅಲ್ಲೆರಡು ಆ ಚಪ್ಪಲ್ ಸಿಕ್ಕಾಯ್ತು.
ಅದ್ರ ಫೋನು ಚಾರ್ಜ್ ಇಲ್ಲ.
ಹಂಗ ಹೋಗ್ತಾ
ಚಪ್ಪಲ್ ಜೋರ್ ನಡೀಡ ಮತ್ತೆ.
ಇದು ಕೊಡೆ ಸುರ್ಸೋ ಸೋದ್ರ ಮಾವಂದು.
ನಿಂಗಳಲ್ಲಿ ನಂಗಳಲ್ಲಿ ಅವೇ ಬಿಡಿಸಿಕತ್ತವು ಕೊಡೆ ತಡಿಲೇ ಸೋದರ ಮಾವು ಬರ್ತಾಯಿ
ಇಲ್ಲ ಇಲ್ಲ, ಸೋದರ ಮಾವನಿಕೋ.
ಸೋದ್ರ ಮಾವಂದಿದ್ದ ಕೊಡೆ ಬಿಡಿಸು.
ಬಿಡಿಸವ ಹಂಗಾರೆ ತಗೊಬನ್ನಿ ಅವ್ರನ್ನ.
ಏ ಪರ್ಮುವ ಬಾ ಒಂದ್ಸತಿ.
ಬನ್ನಿ.
ಕೊಡೆ ಹಿಡಿಯ.
ಕೊಡೆ ಬಿಡಿಸ್ಕೊಡು ಮಾವ.
ನೀವು ಮಾಡಲ್ಲ ಕೊಡಿ. ಈ ವಿಡಿಯೋ ಅಷ್ಟು ಬಾವನ್ ಫೋನಲ್ಲಿ, ಇದಷ್ಟು ವಿಡಿಯೋ ಬಾವನ್ ಫೋನಲ್ಲಿ ಇತ್ತು ಕೊಡೆ.
ಅದು
ಅಲ್ಲ, ಹೌದೇ ಹೌದೇ, ಕಡೆಗೆ ಎಲ್ಲ ಕನ್ಫ್ಯೂಸ್ ಆಗೋಗ್ತು ಹಾಕಲ್ಲ.
ಮತ್ತು ಕಮಂಡೂರೆಲ್ಲ ಇಟ್ಕೊಂಡು
ಅಲ್ಲ, ಇದೇ ಕಂಟಿನ್ಯೂ ಮಾಡಿದ್ದಲ್ಲ.
ಇಲ್ಲ ಇಲ್ಲ, ಬೇಡ, ಇದ್ರಲ್ಲೇ ಇದಷ್ಟು ಸಪ್ರೇಟ್ ಬಾವಂಗೆ ಹೇಳಿ.
ಮುಗಿದ್ವಾ. ಈ ದೊಡ್ಡ ಬ- ಬಲೆ ಹಾಕ್ಲಿಕ್ಕೆ ಆಯ್ತು.
ಬರ್ಲಿ.
ಬಲೆ ಹಾಕಿ
ಅಲ್ಲೆಲ್ಲ ಉಪ್ಪು ಅದೇ ಹೇಳಿದ್ದು.
ಹಂಗೆ ಒಂದು ದಂಟು ಒಂದು ಕೊಡೆ ಬಿಡಿಸ್ಕೊಡ್ತದ ಮಾವ.
ಬಾವ ಬಾವನ ಹತ್ರ ಇದು ಇದು ಮಾಡೋಣ.
ನೀರ್ ನೀರ್ ಬೇಕು.
ಹ್ಮ್
ರಾಜಾಧಿರಾಜ ರಾಜ ಮಾರ್ತಾಂಡ.
ಹ್ಮ್
ಇಲ್ಲೊಂದ್ಸಲ ಬರ ಬಾವ ಇಲ್ಲಿ.
ತಡಿ ತಡಿ, ಇದು ಸೋದರ ಮಾವ ಕೊಡೆ ಹಿಡಿತಾ ಇದೆ, ತಡಿ.
ನೀವು ಇಲ್ಲಿ ಬನ್ನಿ, ನೀ ಬಾ, ನೀ ಬಾ.
ಟಿಕೆಟ್ ಟಿಕೆಟ್ ನೀವು.
ಬಿಡಿಸಿಕೊಡಿ.
ಏ ಬಾಬಾ ಬಾಬಾ, ಇತ್ಲ ಬದಿಗೆ ಬಂದು ಬಿಡಿಸ್ಕೊಡು.
ಹ್ಮ್ ಹಾಂ. ಆ ಬಾವಂಗ.
ನೀನೇನು ನಿಂದಲ್ಲಯ್ಯ.
ಓ, ನಂದಿದ್ದ.
ಏ ಇಲ್ಲ ಇಲ್ಲ, ಉತ್ತರ ಉತ್ತರಕ್ಕೆ.
ಒಬ್ಬೊಬ್ರು ಒಂದೊಂಥರ ಹೇಳ್ತಾ ಇದ್ದಾರೆ.
ಉತ್ತರ.
ಅಲ್ಲ, ನೀ ಇದೆ.
ನೀನು ಯಾರು ಹೇಳ್ತೀನಿ ಕೇಳ, ಭಟ್ರು ಹೇಳ್ದಂಗೆ ಕೇಳು.
ಅದೇ ಈಗ ಹೋಗೋ ಈಗ ಹಾ, ಉತ್ತರಕ್ಕೆ.
ಇಲ್ಲಿ ಸರಿ ಆಗ್ತಿತ್ತಿಲ್ಲ.
ಅಲ್ಲಲ್ಲಿ ಖಾಲಿ ಇತ್ತು, ಅಲ್ಲಿ ಚಲೋ ಮಾಡಲ್ಲ, ಕೊಡೆ ತಡಿಯಲ್ಲ.
ಅಲ್ಲ, ಹೋಗ್ಬರ್ಲಿ ಅವ.
ಕೊಡೆ ತಡಿ.
ಎಲ್ಲಿ ಕಾಶಿಗೆ?
ಇಲ್ಲಿಗೆ
ಅಲ್ಲ, ಹೋಗ್ತೀವತ್ತವ.
ಅಲ್ಲ.
ಹಂಗಾರೆ ಕಳ್ಸೇ ಬಿಡೋಣ.
ಅಲ್ದ ಏ ಪರಮಣ್ಣ, ಕಾಶಿ ಅಯೋಧ್ಯೆ ಎಲ್ಲ ಮುಚ್ಚೆ ಬರವ.
ಅಲ್ಲೇ ಇಡ್ಡಿಲ್ಲ, ಅಲ್ಲೇ ಇಡ್ಡಿಲ್ಲ ಅಕ್ಕ ಹೇಳಿದ್ವಿ, ಅಲ್ಲೇ ಮಾಡೋದು. ಅದೇ ಅಲ್ಲ, ಅಲ್ಲಲ್ಲೇ ಇಡ್ಡಿಲ್ಲ ಹೊಗೆ. ಹಾ, ಎಲ್ಲರಿಗೂ ಕಾಣ್ತಿಲ್ಲ, ಎಲ್ಲರಿಗೂ.
ಸರಿ ಸರಿ
ಛತ್ರಿ ಛತ್ರಿಯಲ್ಲಿ.
ಇಲ್ಲ, ಇಲ್ಲಿ- ಇಲ್ಲಿ ಹೊಗೆ ರಾಶಿ, ಅಲ್ಲೇ ಅಲ್ಲೇ ಚಲೋ ಬರ್ತದೆ ಫೋಟೋ.
ಹಾ, ಆಯ್ತು.
ಅವ್ನು ತೋರ್ಸವ.
ಹಾ.
ಸರಿ.
ದಿವ್ಯೋ.
ತಡಿ, ನಿಂಗ ಮುಂದ್ ಬರಡ್ದ. ಅಲ್ಲ, ಇಲ್ಲ ಅಲ್ದ. ಅಲ್ಲ, ಇಲ್ಲಿ ಬರ್ರಿ.
ಇಲ್ಲಿವರೆಗೆ ಬಾಯ್. ಒಂದ
ಉಪಾಧಿ ಎಲ್ಲಿ ಮುಗೀತು?
ಹೋಗಣಿ ಹೋಗಣಿ, ಈ ಕಾರ್ಯಕ್ರಮ ಎಲ್ಲ.
ಬ್ಯಾಚುಲರ್ ಪಾರ್ಟಿ ಮಾಡಿ.
ಏ ಬಾಬಾ, ಈ ಕಡೆ ಬರ. ಸಂಜು ಬಾಬಾ, ಆಬದಿ ಬ.
ಗಂಟು ಗಂಟು ತಡವ್ರ ಗಂಟು ಗಂಟು ಕಸಿಯಕ್ಕಾಗ್ತು.
ಪಾದರಕ್ಷೆ.
ಈಗ ಕಾಶಿ ಒಪ್ಪು ನನಗೆ ಇದಾತು.
ಕೋಲೆಂತ ಮಾಡವು?
ಅದು ಟ್ರೈನ್ ಟಿಕೆಟ್ ಬುಕ್ ಆಗಿದೆ.
ಹೋಪದಿಲ್ಲ ಹೇಳತ್ತು.
ಹಾ.
ಇಲ್ಲಿ ತೀರ್ಥ ಪ್ರಸಾದ.
ಈಗ ನಿಮ್ಮೆಲ್ಲ ಮಂಗಳಾಚರಣೆ ಮಾಡ್ಬೇಡಿ, ಅದು ಮುಗಿತಾ ಬಂತು.
ಭಟ್ರೆ, ಇಲ್ಲಿ ಒಂದು ನೀವು ಇಲ್ಲಿ ಅದಕ್ಕೆ ಪೂರ್ಣಾವತಿ ಕೊಡುವ ಒಲ್ಲುಗೆ ಹಾಕ್ಬಿಡಿ.
ಇದೇನು ಪೂರ್ಣಾವತಿ ರೆಡಿ ಮಾಡಿಟ್ಟಿದ್ದೇವೆ.
ಹಾ, ಹಾ, ಸರಿ.
ಪಕ್ವಾಜುಹೋತಿ ಓಂ ಆವಹಂತಿ ತನ್ವಾನ
ಕುರ್ವಾಣಾಚರಮಾತ್ಮನಃ ವಾಸಾಗುಸಿಮಮಗಾವಚ್ಚಾರಣ ಪಾದೇಶು ಸರ್ವದಾ ತತೋ ಮೇ
ತತೋ ಮೇ ಶ್ರಿಯಮಾವಹ
ಪಶುಭಿಃ ಸಹ ಸ್ವಾಹ.
ಉತ್ತರಾರ್ಧದಾಯ ಅಂತಃ ಪರಿಶೋಧಾಯ.
ಎಂತದೇ?
ಆಜ್ಯಾಹುತಿರುಪಯೋಧಿ ಓಂ ಆಮಾಯಂತು ಬ್ರಹ್ಮಚಾರಿಣ ಸ್ವಾಹ.
ಬಾಬಾ ಬರ. ಹ್ಮ್ ಸಂಜು ಬಾ. ಅಲ್ಲಿ ಅವು ಕೊಡಲ್ಲ.
ಕಡೆಗೆ
ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ಹಾಗೆ ಇನ್ನು ಮುಂದಿನ ವಿಡಿಯೋಗಳಲ್ಲಿ ನಾನು ಮದುವೆಯ ಶಾಸ್ತ್ರಗಳ ವಿಡಿಯೋಗಳನ್ನು ಹಾಕ್ತಾ ಇದ್ದೀನಿ. ಆ ಶಾಸ್ತ್ರಗಳೆಲ್ಲನೂ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. ಬಾಯ್ ಬಾಯ್.